ಎಲ್ರಿಗೂ ಶರಣು ಶರಣಾರ್ಥಿ. ಒಂದಷ್ಟು ಹನಿಗವಿತೆಗಳು, ಹನಿ ಟ್ರ್ಯಾಪ್ ಅಲ್ರ ಮತ್ತು ಬರೀ ಕವಿತೆಗಳು. ಹೆಣ್ಣು ಭಾಷೆ ಮತ್ತು ಗಂಡು ಭಾಷೆ ಕುರಿತು ಮುಂಜಾನೆ ನಾವೆಲ್ಲ ಚರ್ಚೆ ಕೇಳಿದ್ವಿ. ಒಂದು ನಮ್ಮ ಉತ್ತರ ಕರ್ನಾಟಕ ಭಾಷೆಯೊಳಗೆ ಗಂಡು ಹೆಣ್ಣನ್ನೇ ನಾನು ಯಾವ ರೀತಿ ಭಾಷೆಯನ್ನು ಬಳಸಬೇಕು ಬಳಸ್ತೀನಿ ಅನ್ನೋದಕ್ಕೆ ಒಂದೆರಡು ಉದಾಹರಣೆ. ಮೊದಲಿನು, ಏ ಭಾಡ್ಯ ಸಾಕು ಬಿಡ ಮಾತು, ಗೊತ್ತದ ನನಗೆ ನೀ ಎಷ್ಟು ನೀರಿನವ ಅಂತ, ನಾ ಬಾಯಿ ಮುಚ್ಕೊಂಡು ಇರ್ತೀನಂತ ನೀ ಕಣ್ಣು ತೆರ್ಕೊಂಡು ನಡ್ದಾಡಕತ್ತಿ ನೋಡ, ನಾನು ಬಾಯಿ ಮುಚ್ಕೊಂಡು ಇರ್ತೀನಂತ ನೀ ಕಣ್ಣು ತೆರ್ಕೊಂಡು ನಡೆದಾಡ್ತಿ ತಿಳ್ಕೊ. ಎರಡನೇ ಹನಿ, ಭಾಳ ಕಳ್ಳೆ ಮಿಳ್ಳೆ ಆಡ್ಬ್ಯಾಡು ಮಾರಾಯ, ನಾ ನಕ್ಕೆ ನೀ ಸಭಾದಾಗ ಸೀರೆ ಸೆಳದಿ, ನಿನ್ನನ್ನೇ ಆಯುಧ ಮಾಡ್ಕೊಂಡು ನಾನು ನಿನ್ನ ತೊಡಿ ಮುರಿದ್ನಿ. ಕತ್ಲಿಗೆ ಗೊತ್ತಿರೋದಿಲ್ಲ ಬತ್ಲೆ ಏನಂತ, ಆದ್ರೆ ಬೆಳಕಿಗೆ ಗೊತ್ತಿರ್ತೈತಿ ಬೈಲ ಕತ್ಲ ಬತ್ಲೆ ಏನದ ಅಂತ. ಈಗ ಗ್ರಾಂಥಿಕ ಭಾಷೆಯೊಳಗೆ ಒಂದೆರಡು ಹನಿಗವಿತೆಗಳು. ಕದಿಯುವುದೇ ಆದರೆ ಕದಿ ಕಂಬನಿಯನ್ನು, ತುಟಿಯ ಮಿಂಚನಲ್ಲ. ಹನಿ ಎರಡು, ಲೋಕವೆಲ್ಲ ಶಂಕಿಸಿತು, ನೋವಿನ ಮಳೆಗೆ ಕಂದನ ನಗು ಛತ್ರಿ ಹಿಡಿಯಿತು. ಉಟ್ಟ ರೇಷ್ಮೆ ಸೀರೆಯ ಹೊಳಪು ಝಗಮಗಿಸಿತು, ನನಗೆ ನಾನೇ ಬಿಗಿದ ದಾರ ಕಾಣುವುದಿಲ್ಲ. ಹನಿ ನಾಲ್ಕು, ಪ್ರೀತಿ ಹುಡುಕಾಡಿದೆ ಸೋತು ಹೋದೆ, ಮಾಂಸ ಹುಡುಕಾಡಿದ ಲೋಕ ಗೆದ್ದು ಬಿಟ್ಟಿತು. ಇನ್ನೊಂದು ಹನಿ, ಅಪ್ಪುಗೆಯಲ್ಲೂ ನಿಸ್ವಾರ್ಥವಿರುತ್ತದ, ಅವ್ವ ಕಳೆದು ಹೋಗಿದ್ದಾಳೆ, ಬೇರಿನ ನೋವ ಹಂಚಿಕೊಂಡೆ ಹೂವಿನ ಪ್ರೀತಿ ದಕ್ಕಿತು. ಧನ್ಯವಾದಗಳು.